Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. Welcome to my channel. ಇವತ್ತು ಸ್ವಾದಿಷ್ಟಕರವಾದ ಸಿಹಿ ಖಾದ್ಯ ಬೆಲ್ಲ ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿರೋವಂಥ ಗೋಲಿ ಬಜ್ಜಿ ಅಲ್ಲ ಇದು, ಆದರೆ ಗೋಲಿ ಗಾರ್ಗಿ ಅಂತ ಕರಿತೀವಿ. ಗಾರ್ಗಿನ ಮಾಡ್ತಾಯಿದ್ದೀನಿ. ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಇದು ಸಡನ್ನಾಗಿ ಯಾರಾದ್ರು ಗೆಸ್ಟ್ ಬರ್ತಾರೆ, ಮಧ್ಯಾಹ್ನ ಊಟಕ್ಕೆ ಮಾಡಬೇಕು ಅಂತಂದಾಗ, ಅಥವಾ ಸಂಜೆ ಕಾಫಿ ತಿಂಡಿ ಕಾಫಿ ಟೀ ಜೊತೆಗೆ ಬೇಕಾಗುತ್ತೆ, ಸುಮ್ಮನೆ ಸ್ವೀಟ್ ತಿನ್ನಬೇಕು ಅಂದಾಗ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ತುಂಬ ಕಡಿಮೆ. ಈಗ ಫಸ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲನ ತೊಗೊಂಡು ಈ ಥರ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೆಚ್ಕೊಂಡಾರ ಮಾಡ್ಬೋದು, ಇಲ್ಲ ತುರ್ಕೊಂಡಾರ ಮಾಡ್ಬೋದು. ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ನೀರು ಹಾಕಿ ಫಸ್ಟು ಬೆಲ್ಲನ ಕರಗಿಸ್ಕೋಬೇಕು. ಈ ಥರ ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಪಾಕ ಮಾಡೋದೆಲ್ಲ ಏನು ಬೇಡ, ಬೆಲ್ಲನ ನೀರಲ್ಲಿ ಕರಗಿಸ್ಕೋಬೇಕು ಚೆನ್ನಾಗಿ. ಕರಗಿಸ್ಕೊಂಡ್ಮೇಲೆ ಇದನ್ನು ಒಂದು ಸತಿ ಸೋಸ್ಕೋಬೇಕು. ಶೋಧಿಸ್ಕೊಂಡ್ಮೇಲೆ ಅದರಲ್ಲಿರೋ ಕಸ ಏನಾದ್ರು ಇದ್ದರೆ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಸೊ ಈಗ ಬೆಲ್ಲ ಪೂರ್ತಿ ಕರಗಿದ್ಮೇಲೆ ನಾವು ಬೆಲ್ಲನ ಸೋಸ್ಕೊಳ್ತಾ ಇದ್ವಿ, ಅದು ಬೆಲ್ಲದ ನೀರನ್ನ ಸೊ ಶೋಧಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಈಗ ಇದಕ್ಕೆ ನಾನು ಒಂದೂವರೆ ಕಪ್ಪು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸೊ ಫಸ್ಟು ಒಂದು ಕಪ್ಪು ಗೋಧಿ ಹಿಟ್ಟನ್ನು ನಿಧಾನಕ್ಕೆ ಈ ಥರ ಬೀಟರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಚೆನ್ನಾಗಿ ಗಂಟಿಲ್ದಲೇ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಆ ಬೆಲ್ಲದ ನೀರು ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ದೋಸೆ ಹಿಟ್ಟಿನ ಅದಕ್ಕೆ ಬರುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು, ಯಾಕಂದರೆ ನಾವು ಇದು ಬೋಂಡ ಮಾಡ್ತಿರೋದ್ರಿಂದ ಇನ್ನೊಂದು ಸ್ವಲ್ಪ ಬೋಂಡ ಹಿಟ್ಟಿನ ಅದಕ್ಕೆ ಬರಬೇಕು. ಸೊ ಈಗ ನಾವು ಮಿಕ್ಕಿರೋ ಇನ್ನೂ ಅರ್ಧ ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬೀಟರಲ್ಲಿ ಈ ಥರ ಮಾಡಿಕೊಂಡ್ರೆ ಗಂಟಿಲ್ದಂಗೆ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಸೊ ಕಂಪ್ಲೀಟಾಗಿ ಈ ಗೋಧಿ ಹಿಟ್ಟು ಆ ಬೆಲ್ಲದ ನೀರು ಜೊತೆ ಮಿಕ್ಸ್ ಆಗಿಬಿಡಬೇಕು. ಈಗ ಎಲ್ಲದನ್ನು ಇಷ್ಟು ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಚೆನ್ನಾಗಿ ಹಿಟ್ಟು ಈ ಅದಕ್ಕೆ ಬರಬೇಕು. ಇದು ಬೋಂಡ ಹಿಟ್ಟು ಮಾಡ್ಕೊಳ್ತೀವಲ್ಲ ಅದಕ್ಕೆ ಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ನೋಡಿ. ಈ ಥರ ಮಾಡಿದಾಗ ನನಗೆ ಬಾಣಲಿನಲ್ಲಿ ಎಣ್ಣೆ ಒಳಗೆ ಬಿಡೋಕ್ಕೆ ಬರಬೇಕಲ್ಲ ಬೋಂಡದು, ಆ ಥರ ಕನ್ಸಿಸ್ಟೆನ್ಸಿಗೆ. ಸೊ ಈಗ ಅಷ್ಟು ಅರ್ಧ ಕಪ್ಪನ್ನು ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ ಗೋಧಿ ಹಿಟ್ಟು. ಸೊ ಇಲ್ಲಿ ಒಂದೂವರೆ ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ಪು ಅಷ್ಟು ಬೆಲ್ಲನ ಹಾಕ್ಕೊಂಡು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಉಪಯೋಗಿಸ್ಕೊಳ್ತಿದ್ದೀನಿ. ಇದಿಷ್ಟು ಈ ಸಿಹಿ ಬೋಂಡಕ್ಕೆ ಅಂದರೆ ಗಾರ್ಗಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸೋಡಾ ಹಾಕಬೇಕು. ಆಮೇಲೆ ಇದನ್ನು ಕರಿಯೋದಕ್ಕೆ ಎಣ್ಣೆ ಬಾಣಲಿ ಇಡಬೇಕು. ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಬಾಣಲಿನಲ್ಲಿ ಎಣ್ಣೆ ಕಾಯೋದಕ್ಕೆ ಇಡೋಣ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಈ ಥರ ಬಿಡ್ತಾ ಬರಬೇಕು. ಇದು ಬೋಂಡ ಹಿಟ್ಟು ಬಿಡ್ತೀವಲ್ಲ ಆ ಥರನೇ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಬರಬೇಕು. ಇದು ಈ ಥರ ಸುತ್ತಕೊಂಡು ಹಿಂಗೆ ಬರುತ್ತೆ, ಗೋಲಿ ಥರ ಹಂಗಾಗುತ್ತೆ. ಮತ್ತು ಫ್ಲಫಿಯಾಗಿ ಬರುತ್ತೆ ಚೆನ್ನಾಗಿ. ಸ್ವಲ್ಪ ಸೋಡಾ ಹಾಕಿರೋದ್ರಿಂದ ಕ್ರಿಸ್ಪಿನೂ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕರಿತಾ ಇರಬೇಕು ನಾವು. ಇದನ್ನು ಫಸ್ಟ್ ಹಾಕುವಾಗ ಲೋ ಫ್ಲೇಮ್ ಇಟ್ಕೊಂಡು ಹಾಕಬೇಕು. ಎಣ್ಣೆ ಕಾದ್ಮೇಲೆ ಲೋ ಮಾಡಿಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಇದು ಬೆಲ್ಲ ಹಾಕಿರೋದ್ರಿಂದ ಬೇಗ ಬ್ರೌನ್ ಕಲರ್ ಕಾಣಿಸುತ್ತೆ ನಿಮಗೆ. ಸೊ ಆದರೆ ಒಳಗಡೆ ಬೇಯ್ತಾ ಇದೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ತಾ ಇದ್ದೀವಿ. ಈಗ ಒಂದು ಮುಟ್ಟಿದಾಗ ಗೊತ್ತಾಗುತ್ತೆ ಅದು ಕ್ರಿಸ್ಪ್ ಬರುತ್ತೆ ಮೇಲ್ಗಡೆ ಲೇಯರು. ಸೊ ಈಗ ಇದಾಗಿದೆ ಅಂತ ಮೇಲ್ಗಡೆ ತಿಳ್ಕೊಂಡು ಬರುತ್ತೆ, ಇದು ಆಗಿದೆ. ಸೊ ಈಗ ನಾನು ಎರಡನೇ ಬ್ಯಾಚಲ್ಲಿ ಇದೇ ಹಿಟ್ಟನ್ನು ಬಿಡ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ನಿಧಾನವಾಗಿ ಫ್ರೈ ಮಾಡ್ಕೊಂಡು ಬರಬೇಕು. ಈ ಥರ ಮಾಡಿದ ಮೇಲೆ ಒಂದು ಸತಿ ಎರಡು ನಿಮಿಷ ಆದಮೇಲೆ ತಿರುಗಿಸ್ಬೇಕು ಮತ್ತೆ. ಇದು ಬೆಲ್ಲ ಏಲಕ್ಕಿ ಎಲ್ಲ ಇರೋದ್ರಿಂದ ಒಳ್ಳೆ ರುಚಿನೂ ಕೊಡುತ್ತೆ. ಇದು ಸಿಂಪಲ್ಲಾಗಿರುವಂಥ ತಿಂಡಿ ಅಂತ ಹೇಳ್ಬೋದು, ಸಿಹಿ ತಿಂಡಿ, ಬೇಗನೂ ಮಾಡ್ಕೋಬೋದು. ಯಾರಾದರೂ ತುಂಬ ಸ್ವೀಟ್ನ ಇಷ್ಟಪಡೋರು, ನಮಗೆ ಎಮರ್ಜೆನ್ಸಿ ಇವಾಗ ಸ್ವೀಟ್ ತಿನ್ನಬೇಕು ಮಧ್ಯಾಹ್ನದ ಊಟಕ್ಕೆ ಅಂತಂದಾಗ ಬೇಗನೆ ಮಾಡ್ಕೋಬೋದು. ಒಂದು ಹತ್ತು ನಿಮಿಷ ಬಿಟ್ಟರೂ ಸಾಕು ಕಲಸಿ ಚೆನ್ನಾಗಿ. ಅಂದರೆ ಹಿಟ್ಟು ಮಾತ್ರ ಕರೆಕ್ಟಾಗಿ ಹದ ಕಲಿಸ್ಕೋಬೇಕು. ಕರೆಕ್ಟಾಗಿ ಅಳತೆ ನಾನು ಏನು ತೋರಿಸಿದ್ನಲ್ಲ ಆ ಥರ ಹಾಕ್ಕೋಬೇಕು. ನೀವು ಇನ್ನೂ ಜಾಸ್ತಿ ಮಾಡ್ಕೋಬೇಕಂದ್ರೆ ಅದನ್ನು ಅದೇ ರೇಷಿಯೋನು ಡಬಲ್ ಮಾಡಿಕೊಂಡು ಕಲಿಸ್ಕೋಬೋದು. ಒಂದು ಹತ್ತು ನಿಮಿಷ ಆದರೂ ನೆನೆಯೋಕ್ಕೆ ಬಿಟ್ಟು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೀವು ಈ ಥರ ಬೋಂಡಗಳನ್ನ ಕರಿಬೋದು. ಬಿಸಿ ಬಿಸಿಯಾಗಿ ಸ್ವೀಟ್ ಬೋಂಡ ಚೆನ್ನಾಗಿರುತ್ತೆ. ಇದನ್ನು ಗಾರ್ಗಿ ಅಂತಲೂ ಕರೀತಾರೆ. ಇದನ್ನು ಸಂಜೆ ಹೊತ್ತು ಕಾಫಿ ಅಥವಾ ಟೀ ಜೊತೆನೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಂಗಳೂರು ಬಜ್ಜಿ ಆದರೆ ಖಾರ ಇರುತ್ತೆ, ಇದಾದರೆ ಸ್ವೀಟ್ ಇರುತ್ತೆ. ಮತ್ತು ಇದರಲ್ಲಿ ಬೆಲ್ಲ ಮತ್ತು ಗೋಧಿ ಹಿಟ್ಟಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಅಂದರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಸ್ವೀಟ್ ತಿನ್ನೋಕ್ಕೆ ಬೇಜಾರಾದವರು ಬೆಲ್ಲದ ಸ್ವೀಟನ್ನು ಈ ಥರ ಇಷ್ಟಪಟ್ಟು ತಿನ್ಬೋದು. ಗಾರಿ ಅಂತ ಕರೀತಾರೆ. ಈ ಥರ ಮಾಡಿಕೊಂಡು ಇದು ಗರ್ಗ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಲೈಟ್ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಸ್ಪಾಂಜ್ ಥರ ಇರುತ್ತೆ ನೋಡಿ ಈ ಥರ. ಸೊ ಇದನ್ನು ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತಾ ಇದು ಗೋಧಿ ಹಿಟ್ಟು ಮತ್ತು ಬೆಲ್ಲದಿಂದ ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಿಜವಾಗ್ಲೂ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.